ನಮಸ್ಕಾರ ಸ್ನೇಹಿತರೆ, Popular Kannada T ವಿಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಸೌಮ್ಯ. ಎರಡು ಸಾವಿರದ ಇಪ್ಪತ್ತರ mahashivaratri ಇದು ಕೇವಲ ಒಂದು ಹಬ್ಬವಲ್ಲ, ಕುಂಭ ರಾಶಿಯವರ ಪಾಲಿಗೆ ಅದೃಷ್ಟದ ಬಾಗಿಲು ತೆರೆಯುವ ಸುಸಮಯ. ಕಳೆದ ಕೆಲವು ವರ್ಷಗಳಿಂದ ನೀವು ಅನುಭವಿಸುತ್ತಿರುವ ಮಾನಸಿಕ ಕಿರಿಕಿರಿ, ಆರ್ಥಿಕ ಮುಗ್ಗಟ್ಟು ಮತ್ತು ಅಡೆತಡೆಗಳಿಗೆ ಈ mahashivaratri ಯ ನಂತರ ಮುಕ್ತಿ ಸಿಗಲಿದೆಯೇ? ಏಳೂವರೆ ಶನಿಯ ಕೊನೆಯ ಹಂತದಲ್ಲಿರುವ ನಿಮಗೆ ಆ ಪರಶಿವನ ಕೃಪೆ ಹೇಗಿರಲಿದೆ? ನಿಮ್ಮ ಜೀವನದ ದೊಡ್ಡ ಟರ್ನಿಂಗ್ ಪಾಯಿಂಟ್ ಯಾವುದು? ಇವೆಲ್ಲವನ್ನು ತಿಳಿಯಲು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಯಾಕಂದರೆ ವಿಡಿಯೋದ ಅಂತ್ಯದಲ್ಲಿ ನಿಮ್ಮ ಕಷ್ಟಗಳನ್ನು ದೂರ ಮಾಡುವ ಒಂದು ಸರಳ ಪರಿಹಾರವನ್ನು ಕೂಡ ನಾನು ತಿಳಿಸಿಕೊಡಲಿದ್ದೇನೆ. ಸ್ನೇಹಿತರೆ, ಪ್ರಸ್ತುತ ಕುಂಭರಾಶಿಯವರಿಗೆ ಶನಿದೇವನು ದ್ವಿತೀಯ ಸ್ಥಾನದಲ್ಲಿದ್ದಾನೆ. ಅಂದರೆ ನಿಮ್ಮ ಏಳುವರೆ ಶನಿಯ ಪ್ರಭಾವ ಈಗ ಅಂತಿಮ ಹಂತದಲ್ಲಿದೆ. ಇದರ ಜೊತೆಗೆ ಗುರುಗ್ರಹವು ನಿಮಗೆ ರಕ್ಷಾ ಕವಚವಾಗಿ ನಿಲ್ಲಲಿದ್ದಾನೆ. ಈ ಎರಡು ಪ್ರಬಲ ಗ್ರಹಗಳ ಸಂಚಾರದಿಂದಾಗಿ shivaratri ಯ ನಂತರ ನಿಮ್ಮ ಬದುಕಿನಲ್ಲಿ ಹೊಸ ಭರವಸೆಯ ಬೆಳಕು ಕಾಣಿಸಿಕೊಳ್ಳಲಿದೆ. ವೃತ್ತಿ ಮತ್ತು ನೌಕರಿ. ಉದ್ಯೋಗಸ್ಥರಿಗೆ ಈ ಸಮಯ ಅತ್ಯಂತ ಪ್ರಪ್ರದವಾಗಿದೆ. ಆಫೀಸ್ನಲ್ಲಿ ಎಷ್ಟೇ ಕೆಲಸ ಮಾಡಿದರೂ ಮನ್ನಣೆ ಸಿಗುತ್ತಿಲ್ಲ ಎಂಬ ಕೊರಗು ಈ shivaratri ಯ ನಂತರ ದೂರವಾಗಲಿದೆ. ಮೇ ಅಥವಾ ಜೂನ್ ತಿಂಗಳ ನಂತರ ನಿರುದ್ಯೋಗಿಗಳಿಗೆ ಪ್ರತಿಷ್ಠಿತ ಸಂಸ್ಥೆಗಳಲ್ಲಿ ಕೆಲಸ ಸಿಗುವ ಯೋಗವಿದೆ. ಆದರೆ ನೆನಪಿಡಿ, ಶನಿಯ ಪ್ರಭಾವದಿಂದ ಕೆಲಸದ ಒತ್ತಡ ಸ್ವಲ್ಪ ಹೆಚ್ಚಿರಬಹುದು. ಹಾಗಾಗಿ ತಾಳ್ಮೆಯಿಂದ ಕೆಲಸ ಮಾಡುವುದು ಒಳಿತು. ವ್ಯಾಪಾರ ಮತ್ತು ಹೂಡಿಕೆ. ವ್ಯಾಪಾರಸ್ಥರಿಗೆ ಇದು ಮಿಶ್ರ ಫಲದ ಸಮಯ. ಹೊಸ ಹೂಡಿಕೆ ಮಾಡುವ ಮುನ್ನ ಅನುಭವಿ ವ್ಯಕ್ತಿಗಳ ಸಲಹೆ ಪಡೆಯಿರಿ. ಈ ಹಿಂದೆ ಯಾರಿಗಾದರೂ ಹಣ ಸಾಲ ಕೊಟ್ಟು ಬರದೇ ಇದ್ದರೆ ಆ ಹಣ ಈಗ ವಾಪಸ್ ಬರುವ ಸಾಧ್ಯತೆ ಇದೆ. ಆದರೆ ಪಾರ್ಟ್ನರ್ಶಿಪ್ ವ್ಯವಹಾರಗಳಲ್ಲಿ ಸಣ್ಣ ಪುಟ್ಟ ಮಾತಿನ ಚಕಮಕಿ ನಡೆಯಬಹುದು. ಹಾಗಾಗಿ ನಿಮ್ಮ ಮಾತಿನ ಮೇಲೆ ಹಿಡಿತವಿರಲಿ. ರೈತ ಬಾಂಧವರಿಗೆ, ನಮ್ಮ ಕೃಷಿಕರಿಗೆ ಈ shivaratri ಯ ನಂತರ ಒಳ್ಳೆಯ ದಿನಗಳು ಬರಲಿವೆ. ಹಳೆಯ ಸಾಲಗಳಿಂದ ಮುಕ್ತಿ ಪಡೆಯುವ ದಾರಿ ಕಾಣಿಸಲಿದೆ. ಭೂಮಿ ಖರೀದಿ ಅಥವಾ ಮಾರಾಟದ ವಿಚಾರದಲ್ಲಿ ನೀವು ನಿರೀಕ್ಷಿತ ಲಾಭ ಸಿಗಲಿದೆ. ಪಶುಸಂಗೋಪನೆ ಮಾಡುತ್ತಿರುವವರಿಗೂ ಇದು ಉತ್ತಮ ಆದಾಯದ ಸಮಯ. ಆರೋಗ್ಯ ಮತ್ತು ಕುಟುಂಬ. ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರವಿರಲಿ. ಶನಿ ದ್ವಿತೀಯದಲ್ಲಿ ಇರುವುದರಿಂದ ಕಣ್ಣು ಅಥವಾ ಹಲ್ಲಿನ ಸಮಸ್ಯೆ ಕಾಡಬಹುದು. ಮಾನಸಿಕ ಶಾಂತಿಗಾಗಿ ಪ್ರತಿದಿನ ಕನಿಷ್ಠ ಹತ್ತು ನಿಮಿಷ ಧ್ಯಾನ ಮಾಡಿ. ಕುಟುಂಬದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳಿದ್ದರೂ ಮಕ್ಕಳ ಕಡೆಯಿಂದ ನಿಮಗೆ ಒಂದು ಶುಭ ಸಮಾಚಾರ ಕೇಳಿಬರಲಿದೆ. ಮನೆಯಲ್ಲಿ ಮಂಗಳ ಕಾರ್ಯಗಳು ನಡೆಯುವ ಸೂಚನೆಗಳಿವೆ. ನಿಮ್ಮ ಅದೃಷ್ಟದ ಸಂಖ್ಯೆ ಮತ್ತು ಬಣ್ಣ. ಅದೃಷ್ಟದ ಸಂಖ್ಯೆಗಳು ಮೂರು ಮತ್ತು ಒಂಬತ್ತು. ಅದೃಷ್ಟದ ದಿನಗಳು ಗುರುವಾರ ಮತ್ತು ಶುಕ್ರವಾರ. ಶುಭವರ್ಣ ಹಳದಿ ಮತ್ತು ಬಿಳಿ. ಸುಲಭ ಪರಿಹಾರಗಳು. ಕುಂಭ ರಾಶಿಯವರು ಶಿವನ ಕೃಪೆಗೆ ಪಾತ್ರರಾಗಲು ಈ ಸರಳ ಕ್ರಮಗಳನ್ನು ಅನುಸರಿಸಿ. ಒಂದು, ಪ್ರತಿ ಶನಿವಾರ ತಪ್ಪದೆ ಹನುಮಾನ್ ಚಾಲೀಸನ್ನು ಪಠಿಸಿ. ಎರಡು, ಸೋಮವಾರ ಶಿವನ ದೇವಾಲಯಕ್ಕೆ ಹೋಗಿ ಪಂಚಾಮೃತ ಅಭಿಷೇಕ ಮಾಡಿಸಿ ಅಥವಾ ಮನಸ್ಸಿನಲ್ಲೇ ಓಂ ನಮಃ ಶಿವಾಯ ಮಂತ್ರವನ್ನು ಜಪಿಸಿ. ಮೂರು, ಅಶಕ್ತರಿಗೆ ಅಥವಾ ಬಡವರಿಗೆ ಕಪ್ಪು ಎಳ್ಳು ಅಥವಾ ಅನ್ನದಾನ ಮಾಡಿ. ಇದರಿಂದ ಶನಿಯ ಪ್ರಭಾವ ಕಡಿಮೆಯಾಗುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತರ shivaratri ಯ ನಂತರ ಕುಂಭರಾಶಿಯವರ ಬದುಕು ಸುಂದರವಾಗಿರಲಿದೆ. ಆತ್ಮವಿಶ್ವಾಸದಿಂದ ಮುನ್ನಡೆಯಿರಿ. ಶಿವನ ಕೃಪೆ ನಿಮ್ಮ ಮೇಲಿರಲಿ. ಇಂತಹ ಮತ್ತಷ್ಟು ಆಸಕ್ತಿದಾಯಕ ಮತ್ತು ಉಪಯುಕ್ತ ಮಾಹಿತಿಗಳಿಗಾಗಿ ನಮ್ಮ Popular Kannada TV ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಿಮ್ಮ ಆತ್ಮೀಯರೊಂದಿಗೆ ಶೇರ್ ಮಾಡಿ. ಧನ್ಯವಾದಗಳು. ನಮಸ್ಕಾರ.